ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ಸದಸ್ಯರು ಹಾಗೂ ಪಾಲಕ ಪ್ರತಿನಿಧಿಗಳು ಕೂಡಿಕೊಂಡು ಈ ಶಾಲೆಯ ಸಮಸ್ಯೆಗಳು, ಜ್ವಲಂತ ಸಮಸ್ಯೆಗಳನ್ನು ಹೊತ್ತುಕೊಂಡು ನಿಂತಹ ಶಾಲೆಯ ಸಮಸ್ಯೆಗಳನ್ನ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳಿಗೆ ಕೊಟ್ಟರು ಕೂಡ, ಸಾಕಷ್ಟು ಈಗಾಗಲೇ ಐದಾರು ಮನವಿಗಳನ್ನು ಕೊಟ್ಟರು ಕೂಡ ಯಾವುದೇ ಮನವಿಗೆ ಅವರು ಸ್ಪಂದನ ಮಾಡಲಾರದ ಸಂಬಂಧ ಇವತ್ತು ನಾವು ಈ ಒಂದು ಹೋರಾಟವನ್ನ ಹಮ್ಮಿಕೊಂಡಿದ್ದೇವೆ. ಈಗ ನಮ್ಮ ಶಾಲೆಯ ಹಿಂದಿನ ವರ್ಷದ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಇಬ್ಬರು ಶಿಕ್ಷಕರನ್ನು ಹೆಚ್ಚುವರಿಯನ್ನಾಗಿ ವರ್ಗಾವಣೆ ಮಾಡಲಾಗಿದೆ. ಹಾಗೂ ಈಗಾಗಲೇ ನಮ್ಮ ಶಾಲೆಯಲ್ಲಿ ಒಬ್ಬರು ಶಿಕ್ಷಕರ ಒಂದು ಕಲಿಕೆಯ ಪ್ರಗತಿಯಲ್ಲಿ ಕುಂಠಿತ ಇದ್ದು, ಆ ಶಿಕ್ಷಕರನ್ನ ವರ್ಗಾವಣೆ ಮಾಡಬೇಕೆಂದು ಈಗಾಗಲೇ ಎರಡು ಮೂರು ತಿಂಗಳಾದರೂ ಕೂಡ ನಾವು ಮನವಿ ಕೊಟ್ಟು ಎರಡು ಮೂರು ತಿಂಗಳಾದರೂ ಕೂಡ ನಮ್ಮ ಒಂದು ಯಾವುದೇ ಸಮಸ್ಯೆಗೆ ಯಾವುದೇ ಅಧಿಕಾರಿಗಳು ಸ್ಪಂದನ ಮಾಡದ ಕಾರಣ ಇವತ್ತು ನಾವು ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಪ್ರತಿಭಟನೆಗೆ ಬಿಜಾಪುರ ಜಿಲ್ಲೆಯ ಶಿಕ್ಷಣ ಉಪನಿರ್ದೇಶಕರು, ಶಿಕ್ಷಣ ಇಲಾಖೆಯವರು ಬಂದು ಈ ನಮ್ಮ ಶಾಲೆಗೆ ಭೇಟಿ ಕೊಟ್ಟು ನಮ್ಮ ಸಮಸ್ಯೆಗಳನ್ನ ಜಾಗದ ಮೇಲೆ ಪರಿಹಾರ ಮಾಡಿದ್ರಪ್ಪ ಅಂತಂದ್ರ ಈ ಒಂದು ಹೋರಾಟ ಅಂತ್ಯಗೊಳ್ಳುತ್ತದೆ. ಇಲ್ಲವಾದಲ್ಲಿ ಈ ಹೋರಾಟ ನಿರಂತರವಾಗಿ ಮಾಡಲು ಸಹಿತ ನಾವು ಸಿದ್ಧವಾಗಿದ್ದೇವೆ. ಅದಕ್ಕಾಗಿ ಆದಷ್ಟು ಬೇಗನೆ ಈ ಒಂದು ಹೋರಾಟಕ್ಕೆ ಸ್ಪಂದನ ಮಾಡಿದರೆ ಒಳ್ಳೆಯದು. ಇಲ್ಲ ಅಂದ್ರೆ ಈ ಒಂದು ಶಿಕ್ಷಣ ಇಲಾಖೆ ಅಧಿಕಾರಿಗಳ ಒಂದು ಉಡಾಫೆ ಉತ್ತರಗಳನ್ನು ನೋಡಿದ್ರ ಇವರು ಯಾವುದೂ ಕೆಲಸ ಮಾಡಂಗಿಲ್ಲ. ಹಾಗೂ ತಾಲೂಕಿನಾದ್ಯಂತ ಸಾಕಷ್ಟು ಶಾಲೆಗಳಲ್ಲಿ ಸಾಕಷ್ಟು ಜ್ವಲಂತ ಸಮಸ್ಯೆಗಳನ್ನ ಹೊತ್ತುಕೊಂಡು ನಿಂತಿದ್ದ ನಿಂತಿರುವಂತಹ ಶಾಲೆಗಳು ಯಾವುದೇ ಸಮಸ್ಯೆಗಳನ್ನು ಪರಿಹರಿಸದೆ ತಮ್ಮ ಕಚೇರಿಯಲ್ಲಿ ಕುಳಿತುಕೊಂಡು ತಮ್ಮದೇ ಆದಂತಹ ಒಂದು ಆದೇಶಗಳನ್ನ ಹಾಗೂ ತಮ್ಮದೇ ಆದಂತಹ ಒಂದು ಈ ಒಂದು ಮೆಸೇಜ್ ಅಂತ ಸಂದೇಶಗಳನ್ನ ಹಾಕುತ್ತಾ ಲಿಖಿತ ರೂಪದೊಳಗೆ ಯಾವುದೇ ಇಲ್ಲದಂತಹ ಒಂದು ಈ ಒಂದು ಶಿಕ್ಷಣ ಇಲಾಖೆಯ ಒಂದು ವ್ಯವಸ್ಥೆಯನ್ನ ನೋಡಿ ಇವತ್ತಿನ ದಿವಸ ಸರ್ಕಾರಿ ಶಾಲೆಗಳನ್ನ ಮುಚ್ಚಲಿಕ್ಕೆ ಶಿಕ್ಷಣ ಇಲಾಖೆಯ ಅಧಿಕಾರಿಗಳೇ ಕಾರಣ ಆಗ್ತಾರಂತ ಹೇಳಿ ನನಗ ಅನ್ಸಕತ್ತದ. ಯಾಕಪ್ಪ ಅಂತಂದ್ರ ಒಂದು ಊರ ಜನಸಂಖ್ಯೆ ಅಷ್ಟು, ಅಲ್ಲಿ ಕಲಿಯುವಂತ ಮಕ್ಕಳ ಸಂಖ್ಯೆ ಅಷ್ಟು ನೋಡಿಕೊಂಡು ಖಾಸಗಿ ಶಾಲೆಗೆ ಪರ್ಮಿಷನ್ ಕೊಡಬೇಕು. ಆದ್ರೆ ಒಂದು ಊರಿನಲ್ಲಿ ಐದು ಆರು ಖಾಸಗಿ ಶಾಲೆಗಳಿಗೆ ಪರವಾನಗಿ ಕೊಟ್ಟು ಈ ಒಂದು ಸರ್ಕಾರಿ ಶಾಲೆಗಳನ್ನ ಮುಚ್ಚುವಂತ ವ್ಯವಸ್ಥೆ ಇಲಾಖೆಯಿಂದ ನಡೆದಂತ ಹೆಚ್ಚು ನಾವು ಆರೋಪ ಮಾಡಕ ಇಲ್ಲಿ ಇಷ್ಟಪಡ್ತೀವಿ. ಯಾಕಪ್ಪ ಅಂತಂದ್ರ ಇವತ್ತಿನ ದಿನ ಎಲ್ಲ ಪಾಲಕರು ಕೂಡ ಎಚ್ಚರಗೊಳ್ಬೇಕಾಗಿದೆ. ಯಾರು ರೊಕ್ಕ ಇದ್ದವರು, ನೌಕರಿ ಮಾಡೋರು ಅವ್ರೇನಪ್ಪಾ ಅಂತಂದ್ರ ಖಾಸಗಿ ಶಾಲೆಗಳಿಗೆ ರೊಕ್ಕ ಕೊಡಿಸಿದ್ರ ಮಕ್ಕಳನ್ನ ಶಾಲೆ ಹಾಕ್ತಾರ. ಆದ್ರ ಇವತ್ತಿನ ದಿನ ರೈತ ಸಾಲದ ಸುಳಿಯಲ್ಲಿ ಸಿಕ್ಕೊಂಡು ಅವನಿಗೆ ಯಾವುದು ದಾರಿ ತೋರ್ತದೆ. ಸರ್ಕಾರಿ ಶಾಲೆಗಳಲ್ಲಿ ಇವತ್ತಿನ ದಿನ ನಮ್ಮ ಮಕ್ಕಳು ಶಾಲೆ ಕಲಿತಾ ಇದ್ದಾವೆ. ಈ ಶಾಲೆಯಲ್ಲಿ ಇರುವಂತಹ ಸಮಸ್ಯೆಗಳನ್ನ ನೋಡಿದ್ರ ಅವರು ಕೂಡ ಇಂಗ್ಲಿಷ್ ಕಿತ್ಕೊಂಡು ಹೋಗಿ ಸರ್ ಆ ಖಾಸಗಿ ಶಾಲೆಗಳಿಗೆ ಹಚ್ಚಬೇಕನ್ನುವಂತ ಒಂದು ವಿಚಾರ ಹೇಳ್ತಾರ. ಪಾಲಕರಲ್ಲಿ ನನ್ನೊಂದು ಮನವಿ ಅಲ್ಲ, ನಮ್ಮ ಸಂವಿಧಾನಾತ್ಮಕವಾಗಿ ಸಿಗುವಂತ ಎಲ್ಲ ಸೌಲಭ್ಯಗಳನ್ನು ಪಡ್ಕೊಂಡು ನಮ್ಮ ಹಕ್ಕುಗಳನ್ನು ನಾವು ಪಡ್ಕೊಂಡು ನಾವು ಸರ್ಕಾರದಿಂದ ಬರುವಂತ ಎಲ್ಲ ಒಂದು ಯೋಜನೆಗಳನ್ನ ಸದುಪಯೋಗ ಸದುಪಯೋಗಪಡಿಸಿಕೊಂಡು ನಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗಳನ್ನೇ ಸೇರಿಸಿ ಇಲ್ಲಿಯೇ ನಾವು ಹೆಂಗ ನೀವು ಖಾಸಗಿ ಶಾಲೆಗಳಿಗೆ ಹೆಂಗ ಒಂದು ಕಾಳಜಿ ವಹಿಸ್ತೀರಿ, ಅದೇ ರೀತಿ ಏನಪ್ಪಾ ಅಂತಂದ್ರ ಈ ಸರ್ಕಾರಿ ಶಾಲೆಗಳಿಗೆ ನಿಮ್ಮ ಮಕ್ಕಳನ್ನ ಹಾಕಿದ್ರ ಮಕ್ಕಳ ಬಗ್ಗೆ ಕಾಳಜಿ ವಹಿಸಿ ಈ ಬೇಕು ಬೇಡಿಕೆಗಳನ್ನ ಇಂಥವೆಲ್ಲ ಎಲ್ಲರೂ ಪ್ರತಿಯೊಬ್ಬರು ವಿಚಾರ ಮಾಡುವಂತ ವ್ಯವಸ್ಥೆ ಇದೆ. ಯಾಕಂತಂದ್ರ ಸರ್ಕಾರ ನಾವು ಕೇಳಾರ ಏನು ಕೊಡೋಲ್ಲ, ಕೊಡೋ ಕೊಡುವಂಗಿಲ್ಲ. ಈಗ ನಾವೆಲ್ಲ ಕೇಳಬೇಕಾಗ್ತದ. ಕೇಳುವಂತ ಹಕ್ಕು ನಮಗೆ ಕೊಟ್ಟರ ಸಂವಿಧಾನ. ನಾವು ಸಂವಿಧಾನದ ಒಂದು ಹಕ್ಕಿನಡಿಯೊಳಗ ಹೋರಾಟ ಮಾಡ್ತಾ ಇದ್ದೀವಿ. ಈಗ ಸಾಕಷ್ಟು ಸರ್ಕಾರಿ ಶಾಲೆಗಳಿಗೆ ಏನಪ್ಪಾ ಅಂತಂದ್ರ ಸಮಸ್ಯೆಗಳು ಸಾಕಷ್ಟು ಅದಾವ. ಈಗ ನೋಡ್ರಿ, ಖಾಸಗಿ ಶಾಲೆಯವರಿಗೆ ಅವ್ರಿಗೆ ಏನು ಹೋಟಿಂದ ಬಿ ಎಲ್ ಓ ಅಂತ ಹಾಕ್ತಾರ. ಏನಂತಾರೆ ಮೇಡಮ್? ಮೇಡಮ್ ಏನಂತಾರೆ? ಬಿ ಎಲ್ ಓ ಏನಂತಾರೆ? ಖಾಸಗಿ ಶಾಲೆಗಳ ಶಿಕ್ಷಕರಿಗೆ ಏನಪ್ಪಾ ಅಂತಂದ್ರ ಬಿ ಎಲ್ ಓ ಅಂತ ಹೇಳಿ ಇವು ಚುನಾವಣೆ ಬಂದವಪ್ಪ ಅಂತಂದ್ರ ಅವ್ರಿಗೆ ಇಬ್ರು ಒಂದು ಶಾಲೆಯಿಂದ ಇಬ್ರು ಮೂರು ಮಂದಿ ಶಿಕ್ಷಕರನ್ನ ಆ ಒಂದು ಕೆಲಸಕ್ಕೆ ನೇಮಕ ಮಾಡ್ತಾರ.
ಮತ್ತ ಯಾವುದೇ ಒಂದು ಅವರು ರೆವೆನ್ಯೂ ಡಿಪಾರ್ಟ್ಮೆಂಟ್ ಸಾಕಷ್ಟು ಜನ ಸಿಬ್ಬಂದಿ ಖಾಲಿ ಕೂತರು ಸಹಿತ ಅವ್ರಿಗೆ ಕೊಡ್ಬೇಕಾದಂತ ಕೆಲಸವನ್ನ ಪವಿತ್ರ ಸ್ಥಾನದಲ್ಲಿ ಇರುವಂತ ಶಿಕ್ಷಕ ವೃತ್ತಿ ಮಾಡುವಂತ ಶಿಕ್ಷಕರಿಗೆ ಈ ಎಲ್ಲ ಕೆಲಸಗಳನ್ನು ಹಚ್ಚುತ್ತಾ ಈ ಮೂರು ಮಂದಿ ಶಿಕ್ಷಕರು ತಮ್ಮ ಚುನಾವಣಾ ಒಂದು ವೀಕ್ಷಣೆಗೆ ಹೋದ್ರಪ್ಪ ಅಂತಂದ್ರ ಇಲ್ಲಿ ನಮ್ಮ ಮಕ್ಕಳ ಪರಿಸ್ಥಿತಿ ಹ್ಯಾಂಗ, ನಮ್ಮ ಮಕ್ಕಳ ಶಿಕ್ಷಣ ಹ್ಯಾಂಗ ಮುಂದುವರಿತದ ಅನ್ನುವಂಥದ್ರ ಬಗ್ಗೆ ಎಲ್ಲರೂ ವಿಚಾರ ಮಾಡ್ಬೇಕಾಗ್ಯದ. ಅದಕ್ಕಾಗಿ ಇಂಥವೆಲ್ಲ ಸಮಸ್ಯೆಗಳಿಟ್ಕೊಂಡು ಇದ್ರೊಳಗೆ ಇರುವಂತ ಶಿಕ್ಷಕರಲ್ಲಿ ಏನಪ್ಪಾ ಅಂತಂದ್ರ ಹೆಚ್ಚುವರಿ ಮಾಡಿ, ಹೆಚ್ಚುವರಿ ಹಿಂದ ವರ್ಷ ಮಕ್ಕಳ ಸಂಖ್ಯೆ ಕಡಿಮೆ ಅದ ಅಂತಂದ್ರ ಇಲ್ಲಿ ಸ್ಥಳೀಯ ಅಧಿಕಾರಿಗಳಿಗೆ ಇಲ್ಲಿ ಮಾಹಿತಿ ಇರ್ತದೋ ಇಲ್ಲೋ, ಇಲ್ಲಿ ಮತ್ತೆ ಈ ಸಾರಿ ಹೆಚ್ಚಾಗಿ ಅವ್ರಿಗೆ ಇಲ್ಲಿ ಇರ್ಲಿ ಅನ್ನೋ ವ್ಯವಸ್ಥೆ ಬೇಕೋ ಬೇಡೋ, ಮತ್ತೆ ಇವ್ರು ಕೇಳಿಕಪ್ಪ ಅಂತ ಮ್ಯಾಲವ್ರ ಮ್ಯಾಲವ್ರು ಮಾಡಂಗಿತ್ತ ಇವ್ರ ಯಾಕ್ ಬೇಕು? ಅದಕ್ಕಾಗಿ ಎಲ್ಲರೂ ನಾವು ಒಂದಾಗಿ ಈ ಒಂದು ಹೋರಾಟಕ್ಕೆ ಬೆಂಬಲ ಕೊಟ್ಟು ನಮಗೆ ಬೇಕಾದಂತ ಸಹಾಯ ಸೌಲಭ್ಯಗಳನ್ನು ಪಡೆದುಕೊಂಡು ಇವತ್ತಿನ ದಿವಸ ಡಿ ಡಿ ಪಿ ಈ ಸ್ಥಾನಕ್ಕೆ ಬರುತ್ತ ನಾನು ನಮ್ಮ ಹೋರಾಟ ಮುಂದುವರಿತದ. ತಿಳ್ಕೊಂಡಿರ್ಬೇಕೆಲ್ಲರೇ ಇಲಾಖೆಯವರು ನಮಗೇನೋ ಭಯ ಹೋಗಿಸ್ತಿರ್ಬೇಕು, ಅವ್ರು ಏನ್ ಭಯ ಹೋಗಿಸಿದ್ರು ಸಹಿತ ನಾವು ಇವತ್ತು ಬಿಡಂಗಿಲ್ಲ. ನಮಗ್ ಬೇಕಾಗುವಂತ ಬೇಕಾಗಿದ್ದಂತ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸುವವರೆಗೆ ನಾವು ಈ ಹೋರಾಟವನ್ನು ಮುಂದುವರಿಸಕ್ಕೆ ತಯಾರಿದ್ದೀವಿ. ಯಾರೇನ್ ಮಾಡ್ತಾರ ನೋಡಕ್ಕೂ ತಯಾರಿದ್ದೇವು. ನಮ್ಗೆ ಒಯ್ದು ಒಳಗೆ ಹಾಕ್ತಾರ ಹಾಕಲ್ರಕ್ಕ, ನಾವೇನು ಬೇರೆ ಉದ್ದೇಶ ಇಟ್ಕೊಂಡು ಇದೇನು ಮಾಡಕತ್ತಿಲ್ಲ. ನಮ್ಮ ಮಕ್ಕಳ ಶಿಕ್ಷಣ ಕುಂಠಿತಗೊಳ್ಳಕತ್ತದ. ಅದಕ್ಕಾಗಿ ಏನಪ್ಪಾ ಅಂತಂದ್ರೆ ನಮ್ಮ ಬೇಡಿಕೆ ಈಡೇರಿಸಲಿ ಅಂತ ಹೇಳಿ ಅವರಲ್ಲಿ ಕೈ ಮುಗಿದು ವಿನಂತಿ ಮಾಡಿ ಕೇಳ್ಕೊತೀನಿ. ಇಷ್ಟು ಹೇಳಿ ನನ್ನ ಒಂದೆರಡು ಮಾತುಗಳನ್ನ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.